ಹಾಯ್ ಫ್ರೆಂಡ್ಸ್, ನಾನು ಇವತ್ತು ರಾಯಬಾಗ್ ಹೋಗ್ತಾ ಇದ್ದೇನೆ. ಏನೇನು ಮಾಡ್ತೀನಿ ನೋಡೋಣ ಬನ್ನಿ. ರಾಯಬಾಗ್ ಸ್ಟೇಷನ್ ರೋಡಿಗೆ ಇದು ಬೇಕ್ರಿ ಇದೆ. ಇಲ್ಲಿ ಸ್ಟಿಂಗು ಬರೀ ಇಪ್ಪತ್ತು ರೂಪಾಯಿ. ಅದಕ್ಕೆ ಒಂದು ಸ್ಟಿಂಗ್ ತೊಗೊಂಡೆ. ಇದು ನಮ್ಮ ರಾಯಬಾಗು. ಸ್ಟಿಂಗ್ ಕುಡಿತಾ ನಿಂತಿದ್ದೆ. ನಮ್ಮ ಮೇಕಳೂರಿನ ಡ್ಯಾನ್ಸ್ ಏಜೆ ಡ್ಯಾನ್ಸರ್ ನಿಂತಿದ್ದ. ಬಾ ಮಚ್ಚ, ಚಾ ಕುಡಿನಂತ ಹೋಟೆಲಲ್ಲಿ ಕರ್ಕೊಂಡು ಹೋದ. ಇದು ರಾಯಬಾಗ್ ಸ್ಟೇಷನ್ ರೋಡಲ್ಲಿದೆ, ಜೋಡ್ ಹೋಟೆಲ್ ಅಂತ ಅಂತಾರೆ. ಅದೇ ಅವನೊಂದು ಚಾ ನಾನೊಂದು ಚಾ ತೊಗೊಂಡು ಮತ್ತೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಬಾ ಮಚ್ಚ ಅಂತ ನನ್ನ ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದ್ದಾನೆ. ಯಾಕಪ್ಪ ಅಂದರೆ ರೀಲ್ಸ್ ಮಾಡೋಕ್ಕೆ. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್. ಅಲ್ಲಿಂದ ಹೋದ್ಬಿಟ್ಟು ಅಂತೂ ಇಂತೂ ನಾವು ಸ್ಟೇಷನ್ಗೆ ಬಂದುಬಿಟ್ಟು ಸ್ಟೇಷನ್ಗೆ ಬಂದುಬಿಟ್ಟು ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಅಲ್ಲಿ ನಮ್ಮ ರಾಯಬಾಗ್ ಬೋರ್ಡ್ ಅಂತ ಇತ್ತು. ಅದರಲ್ಲಿ ಒಂದು ಸಕ್ಕಾಪಟ್ಟೆ ಡ್ಯಾನ್ಸ್ ಹೊಡೆದ, ಗಿಚ್ಚಿ ಗಿಲಿ ಗಿಲಿ ಡ್ಯಾನ್ಸ್ ಮಾಡಿ ಮತ್ತೆ ವಾಪಸ್ಸು ರಾಯಬಾಗ್ ಬಂದುಬಿಟ್ಟು ರಾಯಬಾಗಲ್ಲಿ ಮೊಬೈಲ್ ಅಂಗಡಿಯಲ್ಲಿ ಒಂದು ಶಾಪಲ್ಲಿ ಮೊಬೈಲ್ ಕೇಳಿದೆ. ಮೊಬೈಲ್ ಕೇಳಿಬಿಟ್ಟು ಮತ್ತೆ ವಾಪಸ್ಸು ನಮ್ಮೂರಿಗೆ ಬಂದೆ. ಇದೇ ನಮ್ಮೂರು ರಾಯಬಾಗ್ ಊರಿನಲ್ಲಿ ಚಿಕ್ಕ ಹಳ್ಳಿ ಮೇಕಳಿ. ಮೇಕಳಿಲಿ ಬಂದ ತಕ್ಷಣ ನಾನು ಸೀದಾ ಸಾಗರ್ ಹೋಟೆಲ್ಗೆ ಹೋದೆ. ಸಾಗರ್ ಹೋಟೆಲಲ್ಲಿ ಬಂದುಬಿಟ್ಟು ಇದೆ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ನಮ್ಮ ಸಾಗರ್ ಹೋಟೆಲು. ಅಲ್ಲಿ ಮತ್ತೆ ಕೂತು ಒಂದು ಟೀ ಕೊಡು ಅಂತ ಹೇಳಿದೆ. ಸಖತ್ತಾಗಿ ಒಂದು ಟೀ ಕೊಟ್ಟ. ಮತ್ತೆ ಮನೆಗೆ ನನ್ನ ಗ ತಮ್ಮನ ಗಾಡಿ ತೊಗೊಂಡು ಮನೆಗೆ ಬಂದೆ. ಇದು ನನ್ನ ತಮ್ಮನ ಗಾಡಿ. ಗಾಡಿ ತೊಗೊಂಡು ಮತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಇದು ನಮ್ಮ ಮನೆ ರಸ್ತೆ, Jai Bhim Nagar. Slow slow. ಇದು ನಮ್ಮ ಅಣ್ಣನ ಮಗಳು. ಇದು ನನ್ನ ಮನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.